ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ಜಾಗ ಒಂದ್ಸರಿ ಕಣ್ತುಂಬ ನೋಡಿಬಿಡಿ. ಯಾಕೆ ಅಂತಂದರೆ ಮೊನ್ನೆ ರಾತ್ರಿ ಇದೇ ಮಕ್ಕಳು, ಅನಾಹುತಕ್ಕೆ ಈಡಾದ ಈ ಮಕ್ಕಳೇ ಕುಣಿದು ಕುಪ್ಪಳಿಸ್ತಾ ಇದ್ರು. ಇದೇ ಡೆಸ್ಕ್ ಮೇಲೆ ಕುಂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇದ್ರು. ಆದರೆ ಕಾರ್ಯಕ್ರಮ ಮುಗಿದು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇತ್ತು. ಅವರ ಪ್ರಾಣ ಪಕ್ಷಿನೇ ಹಾರಿ ಹೋಗಿತ್ತು. ಇನ್ನು ಕೆಲವೊಂದಿಷ್ಟು ಮಕ್ಕಳು ಚಿಂತಾಜನಕವಾಗಿದ್ದಾರೆ. ಆದರೆ ಒಂದಂತೂ ಸತ್ಯ, ವಿಧಿ ಎಷ್ಟೊಂದು ಕ್ರೂರ ಅಂತಂದರೆ ನಾವು ಏನು ಅಂದ್ಕೊಂಡ್ರೂ ಅದು ಆಗದೇನೋ ಇರಬಹುದು, ಒಂದು ವೇಳೆ ಆಗೂ ಆಗಬಹುದು. ಒಬ್ಬ ತಂದೆ ತಾಯಿಗಳು ಮಕ್ಕಳನ್ನು ಹೆತ್ತು ಹೊತ್ತು ಮುಂದೆ ಒಂದಿನ ದೊಡ್ಡ ಸಾಹೇಬನಾಗಿ ಮಾಡಬೇಕು, ಒಂದು ನೌಕರಿ ಹಿಡಿಸ್ಬೇಕು ಅಂತ ಸಾಕಷ್ಟು ಪರಿಶ್ರಮ ಪಡ್ತಾರೆ. ಆದರೆ ಆ ತಂದೆ ತಾಯಿಗಳಿಗೆ ಒಂದು ವೇಳೆ ಈ ವಿಧಿ ತಮ್ಮ ಮಕ್ಕಳನ್ನೇ ಕಿತ್ಕೊಳ್ಳುವಂತಹ ಪರಿಸ್ಥಿತಿಗೆ ತಂದಾಗ ಹೆತ್ತು ಹೆತ್ತ ಕರುಳುಗಳು ಎಷ್ಟೊಂದು ಉರಿಯುತ್ತೆ ಅಂತ.
ನಮ್ಮ ಹುಡುಗರೇ ಬೇಕಾಗುತ್ತೆ ನಮ್ಗ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿರುವ ಶ್ರೀ ಮಹಾವೀರ ಅಲ್ಪಸಂಖ್ಯಾತರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವತ್ತು ರಾತ್ರಿ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇರಿತ್ತು. ಅದೇ ಗ್ಯಾದರಿಂಗ್ ಕಾರ್ಯಕ್ರಮದಲ್ಲಿ ಅಲ್ಲಿರುವಂತಹ ಮಕ್ಕಳು, ಅಂದರೆ ಅದೇ ಸ್ಕೂಲಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳು ಕುಣಿದು ಕುಪ್ಪಳಿಸ್ತಾ ಇದ್ರು. ರಾತ್ರಿ ಹನ್ನೊಂದು ಗಂಟೆಯವರೆಗೂ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತ್ತು. ಚಿಕ್ಕ ಕಂದಮ್ಮಗಳು ಕಾರ್ಯಕ್ರಮವನ್ನು ನೋಡಿ, ಕಾರ್ಯಕ್ರಮವನ್ನು ಮಾಡಿ, ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಈ ಚಳಿಗಾಲದಲ್ಲಿ ಆದಷ್ಟು ಬೇಗ ನಮ್ಮ ಮನೆಗಳಿಗೆ ತೆರಳಿ ತಂದೆ ತಾಯಿಗಳ ಜೊತೆ ಆರಾಮಾಗಿ ಮಲ್ಕೋಬೇಕು ಅಂತ ಆಸೆಗಳನ್ನು ಇಟ್ಕೊಂಡಿದ್ರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಕಾರ್ಯಕ್ರಮ ಮುಗಿದು ಕೆಲವೇ ಕ್ಷಣಗಳಲ್ಲಿ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತ್ತು.
ಚಿಕ್ಕ ಕಂದಮ್ಮಗಳು ಕಾರ್ಯಕ್ರಮವನ್ನು ನೋಡಿ, ಕಾರ್ಯಕ್ರಮವನ್ನು ಮಾಡಿ, ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಈ ಚಳಿಗಾಲದಲ್ಲಿ ಆದಷ್ಟು ಬೇಗ ನಮ್ಮ ಮನೆಗಳಿಗೆ ತೆರಳಿ ತಂದೆ ತಾಯಿಗಳ ಜೊತೆ ಆರಾಮಾಗಿ ಮಲ್ಕೋಬೇಕು ಅಂತ ಆಸೆಗಳನ್ನು ಇಟ್ಕೊಂಡಿದ್ರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಕಾರ್ಯಕ್ರಮ ಮುಗಿದು ಕೆಲವೇ ಕ್ಷಣಗಳಲ್ಲಿ ಶಾಲಾ ಬಸ್ ಏರಿದ ಮಕ್ಕಳು ತಮ್ಮ ಮನೆಗೆ ತೆರಳೋಕೆ ರೆಡಿಯಾದರು. ಆದರೆ ಶಾಲಾ ಬಸ್ ಪ್ರಾರಂಭವಾಗಿ ಕೆಲವೇ ನಿಮಿಷಗಳು ಕಳೆದು ಹೋಗಿತ್ತು. ಆದರೆ ವಿಧಿ ಮತ್ತೊಂದು ಹಣೆಬರಹವನ್ನೇ ಸೃಷ್ಟಿ ಮಾಡಿತ್ತು. ಆ ಶಾಲಾ ಬಸ್ ಅಪಘಾತಕ್ಕೀಡಾಗಿ ಸ್ಥಳದಲ್ಲಿಯೇ ನಾಲ್ಕು ಕಂದಮ್ಮಗಳು ದುರ್ಮರಣವನ್ನು ಹೊಂದಿದರು. ಜಮಖಂಡಿ ತಾಲೂಕಿನ ಕೌಟಗಿ ಮೂಲದ ನಾಲ್ಕು ವಿದ್ಯಾರ್ಥಿಗಳು ಸ್ಥಳದಲ್ಲಿಯೇ ಪ್ರಾಣವನ್ನು ಬಿಟ್ಟಿದ್ರು. ಇನ್ನುಳಿದಂತಹ ವಿದ್ಯಾರ್ಥಿಗಳು ಜಮಖಂಡಿ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಹಾಗೂ ಖಾಸಗಿ ಕುಸುಬಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆ ಪಡೀತಿದ್ದಾರೆ. ಆದರೆ ಇನ್ನೊಂದಿಷ್ಟು ವಿದ್ಯಾರ್ಥಿಗಳ ಕಥೆಯಂತೂ ಚಿಂತಾಜನಕವಾಗಿದೆ. ಅವರು ಕೂಡ ವಿಜಯಪುರದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಆದರೆ ಮಕ್ಕಳನ್ನು ಕಳೆದುಕೊಂಡಿರುವಂತಹ ಆ ಪೋಷಕರ ದುಃಖವಂತೂ ನೋಡಲಾಗ್ತಿಲ್ಲ. ಇನ್ನು ನಂತರದಲ್ಲಿ ಆಸ್ಪತ್ರೆಗೆ ಆಗಮಿಸಿದ ಗಣ್ಯಾತಿ ಗಣ್ಯರ ದಂಡೆ ಹರಿದು ಬಂತು. ಹೌದು, ಜಮಖಂಡಿಯ ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡ ಅವರು ಕೂಡ ಆಸ್ಪತ್ರೆಗೆ ತೆರಳಿ ಇನ್ನುಳಿದ ಚಿಕಿತ್ಸೆ ಪಡಿತಿರುವಂತಹ ಮಕ್ಕಳ ಯೋಗಕ್ಷೇಮವನ್ನು ವಿಚಾರ ಮಾಡಿದರು. ನಂತರ ಜಮಖಂಡಿಯ ಶಾಸಕರಾದ ಜಗದೀಶ್ ಗುಡುಗುಂಟಿಯವರು ಕೂಡ ಆಗಮಿಸಿ ಮಕ್ಕಳ ಯೋಗಕ್ಷೇಮ ವಿಚಾರ ಮಾಡಿ ಈಗಾಗಲೇ ಪ್ರಾಣವನ್ನು ಕಳೆದುಕೊಂಡಿರುವಂತಹ ಮಕ್ಕಳ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಸಾವಿರ ಪರಿಹಾರವನ್ನು ಘೋಷಣೆ ಮಾಡಿದರು.
ಮೂರು ಬಸ್ಸುಗಳು, ಟ್ರ್ಯಾಕ್ಟರ್ಗಳು, ಟ್ರಕ್ಗಳು ಎಲ್ಲ ಇಲ್ಲೇ ಆಯ್ತು ಹೇಳಿದ್ದು ಸರ್ಕಲ್. ಇಲ್ಲಿ ಏನಾಗಿದೆ, ಈಗಾಗಲೇ ನಾವು ನಮ್ಮ ರೆವಿನ್ಯೂ ಮಿನಿಸ್ಟರ್ ಬಂದಾಗ ಕೂಡ, ಕೃಷ್ಣ ಬೈರೇಗೌಡ ಬಂದಾಗ ಕೂಡ ಹೇಳಿದ್ದೆ ನಾನು, ಮೇಡಮ್ ಅವ್ರಿಗೆ ಹೇಳಿದ್ದೆ.
ನಂತರದಲ್ಲಿ ಸರ್ಕಾರದಿಂದ ಸಿದ್ದರಾಮಯ್ಯನವರು ಕೂಡ ತಲಾ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ.
ಇಲ್ಲಿ ಏನಾಗಿದೆ, ಹದಿನೇಳು ಜನ ರಸ್ತೆದಾಗ ಅದಾರ.
ಅದೇನೇ ಹೇಳಿ, ಅದೆಷ್ಟೇ ಹಣ ಇದ್ದರೂ ಕೂಡ ಮಕ್ಕಳ ಜೀವವನ್ನು ಮರಳಿ ಪಡೆಯೋದಕ್ಕಂತೂ ಆಗೋದಿಲ್ಲ.
ಹದಿನೇಳು ಜನ ಬಡವರು, ಅತಿ ಕಡು ಬಡವರು, ಮನೆ ಅದಾವ. ಆ ಹದಿನೇಳು ಜನರಿಗೆ ನಾವು ಪರಿಹಾರ ಕೊಡದೆ ಹೋದಲ್ಲಿ ಅವ್ರನ್ನ ವೆಕೆಟ್ ಮಾಡ್ತಾ ಇಲ್ಲ.
ಈಗಾಗಲೇ ಚಿಕಿತ್ಸೆ ಪಡಿತಾ ಇರುವಂತಹ ಮಕ್ಕಳ ಆರೋಗ್ಯ ಸುಧಾರಣೆ ಆಗಲಿ ಅಂತ ಬೇಡ್ಕೊಳ್ಳೋದು ಇಷ್ಟೇ.
ಅದ್ರ ಸಂಬಂಧ ನಿಂತ್ಕೊಂಡಿದೆ. ಅದಕ್ಕೆ ಒಂದು ಹದಿನೇಳು ಹಣ ಸಿಕ್ಕರೆ ಮಾತ್ರ ಅವ್ರು ಮಾಡಕ್ಕೆ ಸಾಧ್ಯ ಇದೆ, ಅದಾಗುತ್ತೆ ಅದು. ಆದ್ರೆ ಇವತ್ತು ಪರಿಹಾರ ಕೊಡೋದು ಇವ್ರ ಕಡೆ ಇದೆ. ಅದಕ್ಕೆ ಇವರು ಬಾ ಮನಸ್ಸು ಮಾಡಿ ಆದಷ್ಟು ಬೇಗ ಹದಿನೇಳು ಜನಕ್ಕೆ ಪರ್ಯಾಯವಾಗಿ ಜಾಗ ಕೊಡಬೇಕು. ಮತ್ತು ಇವ್ರ ಇವ್ರೇನು ತಿರ್ಕೊಂಡದ ಕುಟುಂಬಕ್ಕೆ ನನ್ನ ವತಿಯಿಂದ ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ತಲಾ ನಾನು ಕೊಡ್ತೇನೆ ಅಂತ ಮತ್ತೊಮ್ಮೆ ಹೇಳ್ತೀನಿ.
ಈಗಾಗಲೇ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮರಣ ಹೊಂದಿದ ಮಕ್ಕಳ ಕುಟುಂಬಕ್ಕೆ ತಲಾ ಎರಡು ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ ಮತ್ತು ಚಿಕಿತ್ಸೆ ಪಡೆಯುವಂಥವ್ರಿಗೆ ಐವತ್ತು ಸಾವಿರ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ. ಇದರ ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ಆಗಮಿಸಿ ಚಿಕಿತ್ಸೆ ಪಡಿತಿರುವಂತಹ ಯಾವುದೇ ಮಕ್ಕಳು ಹಣ ನೀಡುವ ಅವಶ್ಯಕತೆ ಇಲ್ಲ, ಸಂಪೂರ್ಣ ಉಚಿತವಾಗಿ ನಮ್ಮ ಕಡೆಯಿಂದ ನಾವು ಮಾಡಿಕೊಡುತ್ತೇವೆ ಅನ್ನೋದನ್ನು ಸರ್ಕಾರದ ವತಿಯಿಂದ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ. ಅದೇನೇ ಆಗಿರಲಿ, ಕನಸನ್ನು ಕಟ್ಕೊಂಡು ಅರಳಿ ಬಾಳಬೇಕಾದಂತಹ ಮಕ್ಕಳು ಬಾಡಿ ಹೋಗಿದ್ದೇ ದುರಂತವಾದ ಕತೆ. ಆದಷ್ಟು ಬೇಗ ಇನ್ನುಳಿದ ಎಲ್ಲ ಮಕ್ಕಳ ಆರೋಗ್ಯ ಚೇತರಿಕೆಯಾಗಲಿ, ಹಾಗೆ ಮರಣ ಹೊಂದಿದ ಮಕ್ಕಳ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ನಾವು ಕೂಡ ಬೇಡಿಕೊಳ್ತೇವೆ. ವರದಿ ಪ್ರದೀಪ್ ಶೇಗುನ್ಸಿ, PARVA NEWS, Jamkhandi.